ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ನಮ್ಮ ಮುಳಬಾಗಲ್ ತಾಲೂಕಿನ ಏನು ನಮ್ಮ ನಾವು ಈ ಒ ಬಿ ಸಿ ನಮ್ಮ ಕುಟುಂಬ ಎಲ್ಲ ನಾಯಕರು ಇಲ್ಲಿ ಸೇರಿದ್ದೀವಿ. ಇವರೆಲ್ಲರ ಪರವಾಗಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಹೇಳ್ತಾ ಇದ್ದೀನಿ. ನಮ್ಮ ತಾಲೂಕಿನ ಜನತೆಗೆ ನಮಸ್ಕಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತೇನು ಲೋಕಸಭಾ ಚುನಾವಣೆ ಒಂದು ಯುದ್ಧ ನಡೀತಾ ಇದೆ ನಮ್ಮ ದೇಶದಲ್ಲಿ. ನಮ್ಮ ಕೋಲಾರ ಅಭ್ಯರ್ಥಿಯಾದಂಥ ಕೆ ವಿ ಗೌತಮ್ ಅವ್ರ ಪರ ಏನು ನಾವೆಲ್ಲ ಮತಯಾಚಿಸಲು ಇವತ್ತು ಎಲ್ಲ ವರ್ಗದ ಒ ಬಿ ಸಿ ನಾಯಕರು ಇಲ್ಲಿ ನಾವು ಸೇರಿ ಆದಷ್ಟು ನಾವೆಲ್ಲ ವರ್ಗದವರು ಕಷ್ಟ ಬಿದ್ದು ಕಷ್ಟಪಟ್ಟು ನಮ್ಮ ಅಭ್ಯರ್ಥಿಯಾದಂಥ ಕೆ ವಿ ಗೌತಮ್ ಅವ್ರನ್ನ ಗೆಲ್ಲಿಸ್ಕೋಬೇಕು ಅಂತ ಹೇಳ್ತಾ ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ. ನಾವೆಲ್ಲ ನಾಯಕರು ಇಲ್ಲಿ ಸೇರಿದ್ದೀವಿ. ಚುನಾವಣೆ ಏನು ನಡೀತಾ ಇದೆ, ಅವ್ರನ್ನ ಇವರು ಇವರು ಅವರು ಅಂದ್ಕೊಳ್ಳೋದು ಸಹಜ. ಆ ಪಕ್ಷದವರು ಈ ಪಕ್ಷದವರು ಅನ್ಕೊಳ್ಳೋದಕ್ಕಿಂತ ಇಲ್ಲಿ ನಾವು ಗಮನಿಸಬೇಕಾಗಿರೋದು, ನಾವು ಹಿಂದುಳಿದ ವರ್ಗದವರು ಎಷ್ಟು ಜನ ಇಲ್ಲಿದ್ದೀವಿ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ. ಈ ಹಿಂದುಳಿದ ವರ್ಗಗಳನ್ನ ಏನಾದರೂ ಒಂದು ಗುರುತಿಸಿ ಒಂದು ಸ್ಥಾನಮಾನ ನೀಡಿದೆ ಅಂತಂದರೆ ಅದು ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಪಾರ್ಟಿಗೆ ನೇ ಚೆಲ್ಲತ್ತೆ. ಯಾವುದೇ ಪಕ್ಷದಲ್ಲಿ ಹಿಂದುರ್ ಹಿಂದುಳಿದ ವರ್ಗಗಳನ್ನ ಯಾರೂ ಗಮನಿಸ್ತಾ ಇಲ್ಲ.
ಇಲ್ಲಿ
ಹಾಗಾಗಿ ನಮ್ಮ ಹಿಂದುಳಿದ ವರ್ಗದವರು ಎಲ್ಲ ಜಾತಿಯವರು, ನೂರ ತೊಂಬತ್ತೆಂಟು ಜಾತಿಗಳಿದೆ ನಮ್ಮ ಹಿಂದುಳಿದ ಹಿಂದುಳಿದ ವರ್ಗದಲ್ಲಿ.
ಬಾ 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 ಬಾ. ಹಾಂ, ಮುಂದೆ ಬಾ.
ಬಟ್ ಈ ಜಾತಿಯಲ್ಲಿ ಯಾವ ಯಾವ ಜಾತಿ ಎಲ್ಲಿದ್ದಾರೆ ಅನ್ನೋದನ್ನು ಗುರುತಿಸೋಕ್ಕೆ ಒಂದು ಅವಕಾಶ ಅಂತಂದರೆ ಈ ಒ ಬಿ ಸಿ ಅನ್ನೋ ಒಂದು ಕುಟುಂಬ ನಮ್ಮದು ಕಾಂಗ್ರೆಸ್ ಪಕ್ಷದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರಲ್ಲೂ ಕೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮ ತಾಲೂಕಿನ ಜನತೆಗೆ, ದಯಮಾಡಿ ನಮ್ಮ ಕೆ ವಿ ಗೌತಮ್ ಅವ್ರಿಗೆ ಓಟ್ ಹಾಕಿ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಬೆಂಬಲವನ್ನು ಕೊಟ್ಟು ಸಹಾಯ ಮಾಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದೇನು ಅಂತಂದರೆ, ಅಭಿವೃದ್ಧಿ ಅದು ಇದು ಅಲ್ಲ, ಇಲ್ಲಿ ನಾವು ಹಿಂದುಳಿದ ವರ್ಗದವ್ರು ಏನು ಸೇರಿದ್ದೀವ ಒಂದು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ಹತ್ತು ವರ್ಷದ ಹಿಂದೆ ಹತ್ತು ಸಾವಿರ ರೂಪಾಯಿ ಇದ್ದರೆ ಕೂಡ ನಮ್ಮ ಜೀವನ ನಡೀತಾ ಇತ್ತು. ಸಹಜವಾಗಿ ಜೀವನ ಮಾಡೋರು, ನಮ್ಮ ಮಧ್ಯತರಗತಿ ವರ್ಗದವರು ಜೀವನ ಮಾಡಲಿಕ್ಕೆ ಆರಾಮಾಗಿತ್ತು. ಅದೇ ಇವಾಗ ಬಂದಿರೋ ಪರಿಸ್ಥಿತಿ ಏನಂದರೆ, ಹತ್ತು ಸಾವಿರ ಸಂಪಾದನೆ ಮಾಡೋರು ಇನ್ನೊಂದು ಹತ್ತು ಸಾವಿರ ಸಾಲ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಆ ಪರಿಸ್ಥಿತಿಗೆ ಬಂದಿದೆ ನಮ್ಮೊಂದು ಸಮಾಜ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಮ್ಮ ಮತದಾರರು ಏನಿದ್ದಾರೆ, ಏನು ಯಾರು ಬುದ್ಧಿವಂತರು ಇಲ್ದಿರ ಏನಿಲ್ಲ, ಎಲ್ರಿಗೂ ಗೊತ್ತಿದೆ. ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿ ನಮ್ಮ ಪಕ್ಷವನ್ನು ಬೆಂಬಲಿಸಿ ಅಂತ ಕೋರ್ತಾ, ತಮ್ಮಲ್ಲಿ ನಮ್ಮ ತಾಲೂಕಿನ ಜನತೆಗೆ ಕಳಕಳಿಯಾಗಿ ಬೇಡ್ತಾ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ನೀಡಿ ನಮ್ಮ ಪಕ್ಷವನ್ನು ಗೆಲ್ಲಿಸಿ ಅಂತ ಕೋರ್ತಾ ಇದ್ದೀನಿ. ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಹೋದ ವಿಧಾನಸಭಾ ಚುನಾವಣೆಯಲ್ಲಿ ಏನು ನಮ್ಮ ರಾಜ್ಯದ ಹೆಣ್ಮಕ್ಕಳು ಮಡಿಲಿಗೆ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಹಾಕಿದ್ವಿ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ ಅಂತಂದರೆ ನಮ್ಮ ಹೆಣ್ಮಕ್ಳು ಕೊಟ್ಟಿರೋ ಪುನರ್ಜನ್ಮ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಹೆಣ್ಮಕ್ಳು ದಯವಿಟ್ಟು ಎಲ್ಲರೂ ಮನಸ್ಸು ಮಾಡಿ ಇನ್ನೊಂದು ಪುನರ್ಜನ್ಮ ಕೊಡಬೇಕು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಅಂತ ಹೇಳ್ತಾ, ನಮ್ಮ ದೇಶದಲ್ಲಿ
ಎರಡು ಸಾವಿರ ರೂಪಾಯಿ ಬದಲು ಒಂದು ಲಕ್ಷ ಕೊಡ್ತಾರೆ ಅಂತೇಳಿ ಮಹಿಳೆಯರು ಮಹಿಳೆಯರಿಗೆ ಒಂದು
ಹೆಣ್ಮಕ್ಕಳಿಗೆ ವರ್ಷಕ್ಕೆ ಒಂದು ಲಕ್ಷ ಅನ್ನೋ ಒಂದು ಪ್ರಣಾಳಿಕೆ ಬಿಟ್ಟಿದ್ದಾರೆ. ಈ ಗ್ಯಾರಂಟಿ ಕಾರ್ಡನ್ನು ಬಿಟ್ಟಿದ್ದಾರೆ. ಆಲ್ರೆಡಿ ಐದು ಗ್ಯಾರಂಟಿಗಳು ನಮ್ಮ ರಾಜ್ಯ ಸರ್ಕಾರ ಅದು ಸಕ್ಸಸ್ಫುಲ್ಲಾಗಿ ನಡ್ಕೊಂಡು ಬರ್ತಾ ಇದೆ. ಎಲ್ಲ ಹೆಣ್ಮಕ್ಳಿಗೂ ಸಹಾಯ ಆಗ್ತಾಯಿದೆ. ಅದರಿಂದ ತುಂಬ ಜನಕ್ಕೆ ಸಹಾಯ ಆಗ್ತಾಯಿದೆ. ಎಲ್ಲರೂ ಹೇಳ್ಕೊಳ್ಳೋಕ್ಕೆ ಆಗ ಅದರ ಬಗ್ಗೆ ಟೀಕೆ ಮಾಡಿ ಮಾತಾಡ್ತಾರೆ.
ಹೆಣ್ಮಕ್ಳು ಒಗ್ಗಟ್ಟಾಗಿ
ನಮ್ಮ ಕುಮಾರಣ್ಣ ಅವರೊಂದು ಮಾತಂದರು, ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ. ಆ ಮಾತು ಎಲ್ಲ ಹೆಣ್ಮಕ್ಳಿಗೂ ತುಂಬ ನೋವಾಗತ್ತೆ. ಯಾವ ರೀತಿ ದಾರಿ ತಪ್ಪಿದ್ದಾರೆ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಅವ್ರು ವಾಪಸ್ ತರ್ತಾರೆ.
ಆ ಮಾತು ಅವ್ರು ವಾಪಸ್ ತಗೋಬೇಕಲ್ವ? ಒಂದು ಹಿರಿಯರಾಗಿದ್ದಾರೆ, ಯಾವ ರೀತಿ ಮಾತಾಡ್ತಾರೆ? ಎಲ್ಲ ಹೆಣ್ಮಕ್ಳು, ಎಲ್ಲ ಕುಟುಂಬದಲ್ಲಿ ಒಂದು ಹೆಣ್ಮಗು ಒಂದು ಸಂಸಾರ ನಡೆಸಬೇಕು ಅಂದರೆ ಎಷ್ಟು ಕಷ್ಟ ಇದೆ. ಅದೇ ಎರಡು ಸಾವಿರ ರೂಪಾಯಿ ಅವ್ರಿಗೆ ಎಷ್ಟು ಸಹಾಯ ಆಗತ್ತೆ.
ಮಾಜಿ ಸಿ ಎಂ ಮಾತಾಡೋ ಮಾತಾಡ
ಮಾಜಿ ಸಿ ಎಮ್ ಆಗಿ ಅವ್ರು ಮಾತಾಡೋದು ಕರೆಕ್ಟ್ ಇಲ್ಲ.
ಅವ್ರ ಮನೇಲಿ ಹೆಣ್ಣು ಅವ್ರ ಮನೇಲಿ ಹೆಣ್ಣು ಮಕ್ಕಳು.
ಹೆಣ್ಮಕ್ಳ ಬಗ್ಗೆ ಅವಹೇಳನಾಗಿ ಮಾತಾಡಬಾರ್ದು. ಯಾಕೆಂತಂದರೆ ನಮ್ಮ ರಾಜ್ಯ ಸರ್ಕಾರ ಅವ್ರ ಕೈಯಲ್ಲಾದಷ್ಟು ಅವ್ರು ಸಹಾಯ ಮಾಡ್ತಾ ಇದೆ. ಗ್ಯಾರಂಟಿಗಳು ಗ್ಯಾರಂಟಿಗಳು ಗ್ಯಾರಂಟಿಗಳ ಬಗ್ಗೆ ಮಾತಾಡಬೇಡಿ. ನಿಮ್ಮೊಂದು ಪಕ್ಷದ ಪ್ರಣಾಳಿಕೆ ಏನಿದೆಯೋ ಅದ್ರ ಬಗ್ಗೆ ನೀವು ಮಾತಾಡಿ. ನಮ್ಮ ಪಕ್ಷದ ಬಗ್ಗೆ ಯಾಕೆ ಮಾತಾಡ್ಲಿಕ್ಕೆ ಬರ್ತೀರಾ? ಎಲೆಕ್ಷನ್ ಬಂದಿದೆ, ಯುದ್ಧ ನಡೀತಾ ಇದೆ, ಪರೀಕ್ಷೆಗೆ ರೆಡಿ ಆಗ್ತಾ ಇದ್ದೀವಿ. ಜನರ ತೀರ್ಮಾನ ಫೈನಲ್ ಇರತ್ತೆ, ಅದನ್ನು ಎಲ್ಲರೂ ತಲೆಬಾಗಿ ನಾವು ಅಕ್ಸೆಪ್ಟ್ ಮಾಡಲೇಬೇಕಾಗತ್ತೆ. ಅದು ಬಿಟ್ಬಿಟ್ಟು ಅವಹೇಳನ ಮಾತುಗಳು ಹೆಣ್ಮಕ್ಳ ಬಗ್ಗೆ ಮಾತಾಡಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಚಿಕ್ಕಬಳ್ಳಾಪುರದಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ. ನಮ್ಮ ಪಕ್ಷಕ್ಕೆ ಒಲವು ಇದೆ, ನಮ್ಮ ಪಕ್ಷ ಗೆಲ್ಲತ್ತೆ ಅನ್ನೋ ಒಂದು ಇದರಲ್ಲಿದ್ದೀವಿ, ಕಷ್ಟಪಡ್ತಾ ಇದ್ದೀವಿ. ಈಗ ತಾನೇ ನಾನು ಹೇಳಿದೆ, ಪರೀಕ್ಷೆ ಬರೆಯೋಕ್ಕೆ ಹೊರಟಿದ್ದೀವಿ. ಚುನಾವಣೆ ಅಂದರೆ ಒಂದು ಪರೀಕ್ಷೆ, ಎಲ್ಲ ಪಕ್ಷದವ್ರಿಗೂ, ನಮ್ಮ ಪಕ್ಷನೇ ಅಂತಲ್ಲ, ಅವ್ರವ್ರ ಕಷ್ಟ ಅವ್ರು ಪಡ್ತಾ ಇದ್ದೀವಿ. ಜನರ ತೀರ್ಮಾನನೇ.
ರಕ್ಷಾರಾಮಯ್ಯ ಕೂಡ ಹಿಂದುಳಿದ ವರ್ಗ ಒ ಬಿ ಸಿ.
ಹೌದು, ರಕ್ಷಾರಾಮಯ್ಯ ಅವರು ಹಿಂದುಳಿದ ವರ್ಗದವರೇ. ನಮ್ಮ ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯ ಎಲ್ಲ ವರ್ಗದವ್ರಿಗೂ ಮಾಡಿಕೊಟ್ಟಿದೆ. ಅದರಿಂದ ತುಂಬ ಸಂತೋಷ ಆಗಿದೆ ನಮಗೆ. ಹಂಡ್ರೆಡ್ ಪರ್ಸೆಂಟ್ ರಕ್ಷಾರಾಮಯ್ಯ ಅವರು ಗೆಲ್ತಾರೆ.